ನಮಸ್ಕಾರ. ಓಂ ಮಹಾಲಕ್ಷ್ಮೀ ನಮೋ ನಮಃ. ಓಂ ವಿಷ್ಣುಪ್ರಿಯಾಯೇ ನಮೋ ನಮಃ. ಓಂ ಧನಪ್ರದಾಯೇ ನಮೋ ನಮಃ. ಓಂ ವಿಶ್ವಜನನ್ನೇ ನಮೋ ನಮಃ. ಈ ವರಮಹಾಲಕ್ಷ್ಮಿ ಮಂತ್ರನ, ಈ ಸಾಕ್ಷಾತ್ ಮಹಾಲಕ್ಷ್ಮಿ ಮಂತ್ರನ ವರಮಹಾಲಕ್ಷ್ಮಿ ಹಬ್ಬದ ದಿನ ನೀವು ಪೂಜೆ ಮಾಡ್ತೀರಾ. ಕಳಸ ಇಟ್ಬಿಟ್ಟು, ಸೀರೆ ಉಡಿಸ್ಬಿಟ್ಟು, ಅಲಂಕಾರ ಮಾಡಿಬಿಟ್ಟು ಪೂಜೆ ಮಾಡ್ತೀರಲ್ಲ, ಈ ಸಂದರ್ಭದಲ್ಲಿ ಈ ಮಂತ್ರನ ಅನ್ಲಿಮಿಟೆಡ್ಡು ಪಠಣೆ ಮಾಡಿ ನಂತರ 8 ವರ್ಷದೊಳಗಿನ ಪುಟ್ಟ ಹೆಣ್ಣು ಮಕ್ಕಳಿಗೆ ಸಂಜೆ ಸಮಯದಲ್ಲಿ, ಗೋಧೂಳಿ ಲಗ್ನದಲ್ಲಿ ಸಂಜೆ ಸಮಯದಲ್ಲಿ ನೀವು ಆ ಪುಟ್ಟ ಹೆಣ್ಣು ಮಕ್ಕಳಿಗೆ, 8 ವರ್ಷದೊಳಗಿನ ಹೆಣ್ಣು ಮಕ್ಕಳಿಗೆ, ಪುಟ್ಟ ಹೆಣ್ಣು ಮಕ್ಕಳಿಗೆ ಅರಿಶಿಣ ಕುಂಕುಮ ಕೊಡಿ. ಖಂಡಿತವಾಗ್ಲೂ ಲಕ್ಷ್ಮಿ ವರ್ಷ ಪೂರ್ತಿ ಸ್ಥಿರವಾಗಿ ನೆಲೆಸ್ತಾಳೆ. ನೀವು ಹಬ್ಬಗಳು ವರಮಹಾಲಕ್ಷ್ಮಿ ಮಾಡೋದು ಸ್ಥಿರ ಲಗ್ನದಲ್ಲಿ ಲಕ್ಷ್ಮಿ ಕೂರಿಸಿ. ಈ ವರ್ಷ ಸಿಂಹ ಲಗ್ನದಲ್ಲಿ ಬಂದಿದೆ, ಅರ್ಥ ಆಯ್ತಾ? ಸ್ಥಿರ ಲಗ್ನ ಬಂದು ಸಿಂಹ ಲಗ್ನ, ಲಗ್ನದಲ್ಲೇ ಶುಕ್ರ ಬುಧ ಇರೋದ್ರಿಂದ ಬೆಳಿಗ್ಗೆ 6:35ರಿಂದ 7:25ರ ಒಳಗಡೆ ಪೂಜೆನ ಸ್ಟಾರ್ಟ್ ಮಾಡಿ ಮುಗಿಯೋದು ಎಷ್ಟೊತ್ತಿಗನ್ನ ಮುಗಿಲಿ, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಿಡಿ. ಈ ಮಂತ್ರನ ಅನ್ಲಿಮಿಟೆಡ್ಡು ಪಠಣೆ ಮಾಡಿ, ಅರ್ಥ ಆಯ್ತಾ? ಓಂ ಮಹಾಲಕ್ಷ್ಮೀ ನಮೋ ನಮಃ. ಓಂ ವಿಷ್ಣು ಪ್ರಿಯಾಯೈ ನಮೋ ನಮಃ. ಓಂ ಧನಪ್ರದಾಯೈ ನಮೋ ನಮಃ. ಓಂ ವಿಶ್ವಜನನ್ನೇ ನಮೋ ನಮಃ. ಅರ್ಥ ಆಯ್ತಾ? ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಪ್ರತಿಯೊಬ್ಬರಿಗೂ ಫಾರ್ವರ್ಡ್ ಮಾಡಿರಿ, ಶೇರ್ ಮಾಡಿ. ಯಾಕೆಂದರೆ ಪ್ರತಿ ಮನೆ ಮನೆಯಲ್ಲೂ ಲಕ್ಷ್ಮೀ ನೆಲೆಸಬೇಕು ಅಂತ ನನ್ನ ಆಸೆ. ಅರ್ಥ ಆಯ್ತಾ? ನೀವೊಬ್ಬರೇ ಶ್ರೀಮಂತರಾಗೋದಿಲ್ಲ. ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಫಾರ್ವರ್ಡ್ ಮಾಡಿರಿ, ಶೇರ್ ಮಾಡಿ. ಇದೇ ನೀವು ಕೊಡುವ ನನಗೆ ಕಾಣಿಕೆ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.